Welcome back to Rajini YouTube channel. ಎಲ್ಲರೂ ಹೇಗಿದ್ರ? I hope ಎಲ್ಲರೂ ಚೆನ್ನಾಗಿದ್ರ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಬಂದುಬಿಟ್ಟು ಬೆಳಗ್ಗೆ ಟಿಫನಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಟಿಫನ್ ಹಾಕೋಣ ಅಂತ ಗುಂಡ್ಪಂಗ್ಳ ಹಾಕ್ತಾ ಇದ್ದೀನಿ, ನೋಡ್ಬೋದು ನೀವು. ಇವತ್ತು ಯಾವ ದಿನ, ಇವತ್ತು ಏನಿದೆ, ಇವತ್ತಿನ ಸ್ಪೆಷಲ್ ಏನು ಅಂದರೆ ಇವತ್ತು ತುಳಸಿ ಪೂಜೆ ಇದೆ ಫ್ರೆಂಡ್ಸ್. ಅದೇ ಇವತ್ತಿನ ಸ್ಪೆಷಲು. ನಾನು ಯಾವ ರೀತಿ ತುಳಸಿ ಪೂಜೆ ಮಾಡ್ತೀನಿ ಅಂತ ಮುಂದೆ ಹಾಗೆ ನೋಡ್ಕೊತ ಹೋಗಿ ವಿಡಿಯೋ ನಿಮಗೂ ಎಲ್ಲ ಅರ್ಥ ಆಗುತ್ತೆ. ಸ್ನಾನ ಎಲ್ಲ ಮುಗಿಸ್ಕೊಂಬಂದು ಟಿಫನ್ಗೆ ಕುಂತಿದ್ರು. ಅವರಿಗೆ ಟಿಫನ್ಗೆ ಮಾಡಬೇಕಾದ್ರೆ ಗುಂಡ್ಪಂಗ್ಳ ಸಣ್ಣ ಸಣ್ಣದಾಗಿ ಮಾಡಬೇಕು. ಫುಲ್ಲು ಜಾಸ್ತಿ ಹಿಟ್ಟಾಕ್ಬಿಟ್ರೆ ಅವರು ಜಾಸ್ತಿ ತಿನ್ನೋದಿಲ್ಲ. ಅದಕ್ಕೆ ಚಿಕ್ಕ ಚಿಕ್ಕದಾಗೆ ಗುಂಡ್ಪಂಗ್ಳ ಹಾಕ್ತಾಯಿದ್ದೀನಿ. ಈ ರೀತಿ ಗುಂಡ್ಪಂಗ್ಳ ಹಾಕಿದ್ದೀನಿ ನೋಡಿ. ಗುಂಡ್ಪಂಗ್ಳ ಜೊತೆ ಚಟ್ನಿ ಹಾಕಿದ್ದೀನಿ. ಚಟ್ನಿ ಮಾಡಿದ್ದೆ, ಸ್ವಲ್ಪನೇ ಮಾಡಿದ್ದೀನಿ, ಜಾಸ್ತಿ ಮತ್ತು ನಾಳೆ ಬೇಕಾದರೆ ಮಾಡ್ಕೊಂಡ್ರೆ ಆಯಿತು ಅಂತ ಚಟ್ನಿ ಗುಂಡ್ಪಂಗ್ಳ ಮಾಡಿದ್ದೀನಿ. ನನಗೆ ಟೀ ಬೇಕಲ್ವ ಫ್ರೆಂಡ್ಸ್, ಎದ್ದ ತಕ್ಷಣ ಸ್ವಲ್ಪ ಟೀ ಕುಡಿದ್ರೆ ಫ್ರೆಶ್ ಆಗಿರುತ್ತೆ ಕೆಲಸ ಮಾಡೋದಕ್ಕಂತ ಟೀ ಎಲ್ಲ ಮುಗಿಸ್ಕೊಂಡು ಹಸ್ಬೆಂಡಿಗೆ ಟಿಫನ್ ಕೊಟ್ಟು ನಾನು ಟಿಫನ್ ಮಾಡಿ ಮಧ್ಯಾಹ್ನಕ್ಕೆ ಏನು ಮಾಡ್ತಾಯಿದ್ದೀನಿ ಅಂದರೆ ಟೊಮೆಟೊ ಸಾರು ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್.
ಬೆಳ್ಳುಳ್ಳಿ, ಜೀರಿಗೆ, ಸಾಸಿವೆ, ಕರಿಬೇವು ಹಾಕಿ ಆಮೇಲೆ ಟೊಮೊಟೊ ಹಾಕಿದ್ದೀನಿ. ಉಪ್ಪು ಹಾಕಿದ್ದೀನಿ ಫ್ರೆಂಡ್ಸ್, ಬೇಗ ಬೆನಿಲಿ ಅಂತ. ನೋಡಿ ಫ್ರೆಂಡ್ಸ್, ಬೆಳೀತಾ ಇದೆ. ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ಟೊಮೊಟೊ ಪಲ್ಯ ಮಾಡೋಣ ಅಂದ್ಕೊಂಡೆ, ಮತ್ತು ಯಾಕೋ ಟೊಮೆಟೊ ಸಾರು ಎಷ್ಟು ದಿನ ಆಯಿತು ಮಾಡಿಲ್ಲ ಅಂತ ಇದನ್ನೇ ಮಾಡ್ತಾಯಿದ್ದೀನಿ ನೋಡಿ. ಪ್ಲೇಟ್ ಮುಚ್ಚಿದ್ರೆ ಬೇಗ ಬೆಳೆಯುತ್ತೆ, ಅದಕ್ಕೆ ಪ್ಲೇಟ್ ಮುಚ್ಚೋದು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ಅಂತ. ಇವಾಗ ನಾನು ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಖಾರ ಇದೆ ಫ್ರೆಂಡ್ಸ್ ನಮ್ಮದು ಸ್ವಲ್ಪ, ಮೊನ್ನೆ ಕುದಿಸಿರೋದು ಖಾರ ಜಾಸ್ತಿ ಇದೆ. 2 ಸ್ಪೂನ್ ಹಾಕಿದ್ದೀನಿ, ಬೇಕಾದರೆ ಆಮೇಲೆ ಹಾಕ್ಕೊಂಡ್ರು ನಡೆಯುತ್ತೆ. ಪುಡಿ ಗಿಡಿ ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ತಿನ್ಬೋದು. ಖಾರ ಜಾಸ್ತಿ ಆದರೆ ತಿನ್ನೋದಕ್ಕೆ ಆಗಲ್ಲ ಅಲ್ವಾ ಫ್ರೆಂಡ್ಸ್. ಇದು ಸ್ವಲ್ಪ ಫ್ರೈ ಆಗಲಿ. ಎಣ್ಣೆ ಎಲ್ಲ ಮೇಲೆ ಬಿಟ್ಕೋಬೇಕು ಫ್ರೆಂಡ್ಸ್. ಯಾವುದಾದ್ರೂ ಅಡುಗೆ ಆಯಿತು, ಎಣ್ಣೆ ಮೇಲೆ ಬಿಟ್ಕೊಂಡ್ರೆ ಅದು ಕರೆಕ್ಟಾಗಿ ಆಗಿದೆ, ಪರ್ಫೆಕ್ಟಾಗಿ ಆಗಿದೆ ಅಡುಗೆ ಅಂತ ಅರ್ಥ. ಇವಾಗ ಇದು ಅರ್ಧ ಫ್ರೈ ಆಗಿದೆ, ಇದು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಕಡಲೆ ಹಿಟ್ಟು ಬಿಡ್ತಾ ಇದ್ದೀನಿ, ಪುಟಾಣಿ ಹಿಟ್ಟು ಅಂತಾರಲ್ವ ಫ್ರೆಂಡ್ಸ್, ನೀರಲ್ಲಿ ಕಲಿಸ್ಕೊಂಡು ಇದಕ್ಕೆ ಬಿಡ್ತಾ ಇದ್ದೀನಿ. ಬಿಡ್ತಾ ಇದ್ದೀನಿ ಅಂದರೆ ಹಾಕ್ತಾ ಇದ್ದೀನಿ ಅಂತ. ನಮ್ಮ ಕಡೆ ಕಡಲೆ ಹಿಟ್ಟು ಬಿಟ್ಬಿಟ್ಟು, ಕಡಲೆಬೇಳೆ ಸಾರಿ ಪುಟಾಣಿ ಹಿಟ್ಟು ಬಿಟ್ಬಿಟ್ಟು ಸಾರು ಮಾಡ್ತಾರೆ ಅಂತಾರಲ್ವ, ಅದೇ ಇದೇ ರೀತಿ ನೋಡಿ ಫ್ರೆಂಡ್ಸ್. ಇದು ಸ್ವಲ್ಪ ಕುದಿಬೇಕು ನೋಡಿ, ಕುದೀತಾ ಇದೆ. ಕಡಲೆ ಹಿಟ್ಟು ಬಿಟ್ಟಿದ್ನಲ್ವ, ಇವಾಗ ನೀರು ಹಾಕ್ತಾ ಇದ್ದೀನಿ. ಎಷ್ಟು ಬೇಕಷ್ಟು ನೀರು ಹಾಕೊಂಬಿಡಿ. ಸ್ವಲ್ಪ ಕುದೀತಾ ಇದೆ. ಇವಾಗ MTR sambar ಪುಡಿ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಕುದಿಬೇಕು ಫ್ರೆಂಡ್ಸ್, ಪರ್ಫೆಕ್ಟಾಗಿ ರೆಡಿ ಆಗುತ್ತೆ ಸಾರು. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ.
ಇಲ್ಲಿ ನೋಡಿ ಫ್ರೆಂಡ್ಸ್, ಅಕ್ಕಿ ತೊಳಿತಾ ಇದ್ದೀನಿ. ಸಾರು ರೆಡಿ ಆಗೋಗಿ ಬಂತಲ್ವಾ, ಅನ್ನ ಮಾಡಬೇಕಲ್ವಾ, ಅಕ್ಕಿ ತೊಳಿತಾ ಇದ್ದೀನಿ.
ನಾಲ್ಕೈದು ಸಲ ನೀಟಾಗಿ ತೊಳಿಬೇಕು ಫ್ರೆಂಡ್ಸ್, ಚೆನ್ನಾಗಿ ಬರುತ್ತೆ. ಪುಡಿ ಕಲಸಿಟ್ಟಿರ್ತೀರಲ್ವಾ, ಅಕ್ಕಿಗೆ ಪುಡಿ ಕಲಸಿರ್ತಾರಲ್ವಾ, ಅದಕ್ಕೆ ಚೆನ್ನಾಗಿ ತೊಳೆದಿಟ್ಕೊಂಡಿರ್ಬೇಕು. ಇದೇ ಗ್ಲಾಸಿಂದ ನಾನು ಅಕ್ಕಿ ತಗೊಂಡಿದ್ದೆ. ಎರಡು ಎರಡು ಗ್ಲಾಸಷ್ಟು ನೀರು ಹಾಕ್ತೀನಿ ಅಷ್ಟೇ. ಎರಡು ಹಾಕಿದ್ರೆ ಉದುರಾಗುತ್ತೆ, ಜಾಸ್ತಿ ಉದುರಿದ್ರೆ ಚೆನ್ನಾಗಿ ಅನ್ಸಲ್ಲ. ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ನೆನೆಯೋದಕ್ಕೆ ಬಿಟ್ಟು ಆಮೇಲೆ ರೈಸ್ ಮಾಡೋದಕ್ಕೆ ಇಡ್ತೀನಿ ಫ್ರೆಂಡ್ಸ್. ಊಟ ಮಾಡೋ ಟೈಮ್ಗೆ 15 ನಿಮಿಷ ಇಟ್ಟು ಅಂದರೆ 15 ನಿಮಿಷ ಆಗುತ್ತೆ.
ಫೈನಲ್ ಆಗಿ ಟೊಮೆಟೊ ಸಾರು ಅನ್ನ ಮಾಡಿ ಊಟ ಮುಗಿಸಿ ಸ್ವಲ್ಪ ರೆಸ್ಟ್ ಮಾಡಿ ಸಾಯಂಕಾಲ ನೋಡಿ, ಸಾಯಂಕಾಲ ಹಾಲು ಕುಡಿತಾ ಇದ್ದೀನಿ. ಟೀ ಕುಡಿದು ಸಾಕಾಗಿತ್ತು, ಅದಕ್ಕೆ ಹಾಲು ಕುಡಿಯೋಣ ಅಂತ ಹಾಲು ಕುಡಿತಾ ಇದ್ದೀನಿ. ಇಲ್ಲಿ ಪೂಜೆ ಮಾಡಬೇಕಲ್ವ ಫ್ರೆಂಡ್ಸ್, ಅದಕ್ಕೆ ಮತ್ತೆ ಇನ್ನೊಂದು ಸಾರಿ ಸಾಯಂಕಾಲ ಸ್ನಾನ ಮುಗಿಸ್ಕೊಂಡು ಇವಾಗ ತುಳಸಿ ಕಟ್ಟೆ ಮುಂದೆ ರಂಗೋಲಿ ಹಾಕ್ತಾ ಇದ್ದೀನಿ. ಸಿಂಪಲಾಗೆ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಪ್ಲೇಸ್ ಸ್ವಲ್ಪ ಚಿಕ್ಕದಿದೆ, ಆ ಚಿಕ್ಕ ಪ್ಲೇಸಲ್ಲೇ ನಾನು ಅಡ್ಜಸ್ಟ್ ಮಾಡಿಕೊಂಡು ರಂಗೋಲಿ ಹಾಕಿ ಮತ್ತು ಅದಕ್ಕೆ ಕುಂಕುಮ ಅರಿಶಿಣ ಮತ್ತು ಕಲರೆಲ್ಲ ಹಾಕಿ ರಂಗೋಲಿ ಹಾಕ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಲೈಟ್ ಹಾಕ್ಕೊಂಡಿಲ್ಲ ಫ್ರೆಂಡ್ಸ್, ಹೊರಗಡೆ ಪೂಜೆ ಮಾಡೋದ್ಮೇಲೆ ಲೈಟ್ ಹಾಕ್ಕೊಂಡ್ರೆ ಆಯಿತು ಅಂದ್ಕೊಂಡು ಇವಾಗ ಸ್ವಲ್ಪ ಬೆಳಕಿತ್ತು, ಅದರಲ್ಲೇ ವಿಡಿಯೋ ಮಾಡ್ಕೊತ ರಂಗೋಲಿ ಹಾಕ್ತಾ ಇದ್ದೆ ನೋಡಿ. ಫೈನಲ್ ಆಗಿ ರಂಗೋಲಿ ಎಲ್ಲ ಹಾಕಿಬಿಟ್ಟು ಈಗ ಸಿಂಪಲಾಗಿ ಪೂಜೆ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಾನೇನು ಗ್ರ್ಯಾಂಡಾಗಿ ಮಾಡ್ತಾ ಇಲ್ಲ. ನಾನು ಯಾವ ರೀತಿ ಸಿಂಪಲಾಗಿ ಮಾಡ್ತೀನಿ ಅಂತಂದರೆ, ಇವಾಗ ಪೂಜೆ ಸಾಮಾನೆಲ್ಲ ರೆಡಿ ಮಾಡಿಕೊಂಡು ಟಿವಿ ಮುಂದೆ ಇಟ್ಕೊಂಡಿದ್ದೀನಿ. ಪೂಜೆ ಮಾಡಬೇಕಾದ್ರೆ ಹೊರಗಡೆ ತೊಗೊಂಡೋದ್ರೆ ಆಯಿತು ಅಂತ ಟಿವಿ ಮುಂದೆ ಇಟ್ಕೊಂಡು ಇವಾಗ ಪೂಜೆ ಮಾಡೋದಕ್ಕೆ ಬಂದಿದ್ದೀನಿ ನೋಡಿ ಫ್ರೆಂಡ್ಸ್. ಸ್ನಾನ ಎಲ್ಲ ಮುಗಿಸ್ಕೊಂಡು ಮತ್ತೆ ತಲೆ ಸ್ನಾನ ಮಾಡಿದ್ದೀನಿ ಫ್ರೆಂಡ್ಸ್. ಮಾರ್ನಿಂಗ್ ಮಾಡಿದ್ದಿಲ್ಲ, ಸಾಯಂಕಾಲ ಮಾಡಬೇಕಲ್ವ, ಅದಕ್ಕೆ ಸಾಯಂಕಾಲ ಮಾಡಿದ್ರಾಯಿತು ಅಂತ ಮಾರ್ನಿಂಗ್ ಮಾಡಿದ್ದಿಲ್ಲ. ಇವಾಗ ತಲೆ ಸ್ನಾನ ಎಲ್ಲ ಮುಗಿಸ್ಕೊಂಡು ತುಳಸಿಗೆ ಇವಾಗ ಅರಿಶಿಣ ಹಚ್ಬಿಟ್ಟು ಕುಂಕುಮ ವಿಭೂತಿ ಹಚ್ತಾ ಇದ್ದೀನಿ ನೋಡಿ.
ರಂಗೋಲಿ ಬೆಂಕಿ ಕೊಡು.
ನೋಡಿ ಫ್ರೆಂಡ್ಸ್, ಯಾವ ರೀತಿ ಪೂಜೆ ಮಾಡ್ತಾ ಇದ್ದೀನಿ ಅಂತ. ನಾನು ಆ್ಯಕ್ಚುಲಿ ಮಾಡಿರೋದು ಬಲಗೈಲೇ, ಎಡಗೈಲಿ ಅಂದ್ಕೊಂಡ್ಬಿಟ್ಟಿದ್ದೀರ ವಿಡಿಯೋದಲ್ಲಿ ಎಡಗೈಲಿ ಅಂತ ಕಾಣಿಸುತ್ತೆ ಪೂಜೆ ಮಾಡೋದು. ಯಾರಾದರೂ ಎಡಗೈಲಿ ಪೂಜೆ ಮಾಡ್ತಾರಾ ಫ್ರೆಂಡ್ಸ್? ಇಲ್ವಲ್ಲ, ನಾನು ಅದೇ ಬಲಗೈಲೇ ಪೂಜೆ ಮಾಡಿರೋದು. ವಿಡಿಯೋದಲ್ಲಿ ಮಾತ್ರ ಎಡಗೈ ಕಾಣಿಸ್ತಾ ಇದೆ. ಇಲ್ಲಿ ನಾನು ಯಾವ್ದ್ಯಾವ್ದು ಗಿಡ ಇಟ್ಟಿದ್ದೀನಿ ಅಂದರೆ ತುಳಸಿ ಗಿಡ ಇಟ್ಟಿದ್ದೀನಿ, ಲಕ್ಷ್ಮಿ ಬಳ್ಳಿ ಇಟ್ಟಿದ್ದೀನಿ, ಅಲೋವೆರಾ ಇಟ್ಟಿದ್ದೀನಿ, ಮತ್ತು ಪಿಂಕ್ ಹೂವು ಬಿಡುತ್ತೆ ಫ್ರೆಂಡ್ಸ್, ಅದು ಒಂದು ಗಿಡ ಇಟ್ಟಿದ್ದೀನಿ. ಹಂಗೆ ಲಕ್ಷ್ಮಿ ಗಿಡಕ್ಕೆ, ಸಾರಿ, ಲಕ್ಷ್ಮಿ ಬಳ್ಳಿಗೂ ಪೂಜೆ ಮಾಡಿದ್ದೀನಿ, ತುಳಸಿ ಗಿಡಕ್ಕೂ ಪೂಜೆ ಮಾಡ್ತಾಯಿದ್ದೀನಿ. ನೋಡಿ, ಸಿಂಪಲಾಗೇ ಮಾಡ್ತಾಯಿದ್ದೀನಿ, ನಾನೇನು ಗ್ರ್ಯಾಂಡಾಗಿ ಮಾಡ್ತಾಯಿಲ್ಲ. ಒಬ್ಬರು ಮುತ್ತೈದೆಯರನ್ನು ಕರೆದಿದ್ದೆ, ನಮ್ಮ ಮನೆ ಪಕ್ಕದ ಇರೋರನ್ನೇ ಕರೆದಿದ್ದೆ, ನಾನೇನು 5 ಜನನ ಕರೀಲಿಲ್ಲ. ಒಬ್ಬ ಆಂಟಿನಷ್ಟೇ ಕರೆದ್ಬಿಟ್ಟು ಅವ್ರಿಗೂ ಉಡಿ ತುಂಬಿದ್ದೆ, ಅವ್ರದ್ದೇನು ಕ್ಲಿಪ್ಪಿಂಗ್ ತೊಗೊಳ್ಳಿಲ್ಲ. ಪೂಜೆ ಮುಗಿಸ್ಕೊಂಡು ಅವರು ಬೇರೆಯವ್ರ ಮನೆಗೆ ತುಳಸಿ ಪೂಜೆಗೆ ಹೋಗಿದ್ರು. ಅದೆಲ್ಲ ಮುಗಿಸ್ಕೊಂಡು 8:30ಗೆ ಹಂಗೆ ಬಂದರು. ಅವ್ರಿಗೂ ಉಡಿ ತುಂಬಿ ಸ್ವಲ್ಪ ಸ್ವೀಟ್ ಕೊಟ್ಟು ಕಳಿಸಿದೆ. ಅವ್ರೂ ಉಡಿ ತುಂಬಿಸ್ಕೊಂಡು ಹೋದರು. ಅವ್ರು ಕ್ಲಿಪ್ಪಿಂಗ್ ತೊಗೊಳ್ಳೋಣ ಅಂದರೆ ಅವ್ರಿಗೆ ಕೆಲವೊಬ್ಬರು ಬರ್ತಾರೆ ವಿಡಿಯೋದಲ್ಲಿ, ಕೆಲವೊಬ್ಬರು ಬರಲ್ಲ ಅಲ್ವಾ, ಸುಮ್ಮನೆ ಯಾಕೆ ಬಿಡು ಅಂತ ನಾನು ವೀಡಿಯೋ ತೊಗೊಳಕ್ಕೆ ಹೋಗಲಿಲ್ಲ.
ಇದ್ರಲ್ಲ ಫ್ರೆಂಡ್ಸ್, ನಮ್ಮ ಮನೆಯ ತುಳಸಿ ಪೂಜೆ ಯಾವ ರೀತಿ ಆಯಿತು ಅಂತ. ಇವತ್ತಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching. Bye bye friends.